ಫ್ರೆಂಡ್ಸ್, ಇವತ್ತು ಸಿಂಪಲ್ಲಾಗಿ ಬ್ಯಾಚುಲರ್ಸ್ ತಿಂಡಿ ಅಂತೇಳಿ ಅವಲಕ್ಕಿನ ಹೇಳ್ಕೊಡ್ತಾ ಇದ್ದೀನಿ. ಅವಲಕ್ಕಿ ಒಂದು ಮೀಡಿಯಮ್ ಅವಲಕ್ಕಿನ ಚೂರು ನೀರು ಚಿಮುಕಿಸ್ಬಿಟ್ಟು ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಉಪ್ಪು ರುಚಿಗೆ ತಕ್ಕಷ್ಟು, ಕಡಲೆ ಬೀಜ ಒಂದು ಬಟ್ಲು, ಆ್ಯಂಡ್ ಈರುಳ್ಳಿ ಎರಡರಿಂದ ಮೂರು ಮೀಡಿಯಮ್ ಸೈಜು, ಒಂದೆರಡು ಟೊಮ್ಯಾಟೊ, ನಾಲ್ಕರಿಂದ ಐದು ಹಸಿಮೆಣಸು ಮತ್ತು ಕರಿಬೇವು, ಅದಾದಮೇಲೆ ಅರಿಶಿನ ಪುಡಿ, ನೆಕ್ಸ್ಟ್ ತೆಂಗಿನ ತುರಿ. ಇದಿಷ್ಟನ್ನು ಹಾಕಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸೊ ಈಗ ಬಾಣಲಿಗೆ ಒಂದೆರಡು ಮೂರು ಸ್ಪೂನು ಎಣ್ಣೆ ಹಾಕಬೇಕು. ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕಿ, ಸಾಸಿವೆ ಸ್ವಲ್ಪ ಸಿಡಿತಾ ಇದೆ ಅಂದಾಗೆ ನಾವು ಶೇಂಗಾ ಬೀಜನ ಹಾಕಬೇಕು. ಹೆಲ್ತಿಗೆ ತುಂಬ ಒಳ್ಳೆಯದು, ಬಡವರ ಬಂಧು ಅಂತಾರೆ ಇದನ್ನು. ಸೊ ಬಾದಾಮಿಯಲ್ಲಿ ಎಷ್ಟು ಒಳ್ಳೆ ವಿಟಮಿನ್ಸ್ ಇರುತ್ತೋ ಅದೇ ಥರ ಕಡಲೆ ಬೀಜದಲ್ಲೂ ಇರುತ್ತೆ. ಸೊ ಗೋಲ್ಡನ್ ಬ್ರೌನ್ ಕಲರ್ ಬರೋ ಥರ ನೀವು ಅದನ್ನು ಹುರ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಟೂ ಮಿನಿಟ್ಸ್ ಹುರ್ಕೊಳ್ಳಿ. ಸೊ ಈಗ ತಕ್ಷಣ ಇದಕ್ಕೆ ಹೆಚ್ಚಿಟ್ಟಿರೋ ಟೊಮೊಟೊ, ಹಸಿಮೆಣಸು ಎಲ್ಲ ಹಾಕಿ ಹುರಿಬೇಕು. ಈರುಳ್ಳಿ, ಕರಿಬೇವನ್ನ ಸಣ್ಣ ಸಣ್ಣ ಗಾತ್ರಕ್ಕೆ ಹೆಚ್ಕೊಳ್ಳಿ. ಎಷ್ಟೋ ಮನೆಗಳಲ್ಲಿ ಕರಿಬೇವು ತಿನ್ನಲ್ಲ ಅಂತ ಇವನ್ ದೊಡ್ಡವರಿಂದ ಚಿಕ್ಕವರವರೆಗೂ ಎಲ್ಲರೂ ಹಠ ಮಾಡ್ತಿರ್ತಾರೆ. ಕರಿಬೇವು ಚಿಕ್ಕದಾಗಿ ಹೆಚ್ಕೊಂಡ್ರೆ ಅದು ಹೇಗೋ ಹೊಟ್ಟೆಲಿ ಹೋಗುತ್ತೆ, because ಅದರಲ್ಲಿ ಐರನ್ ವಿಟಮಿನ್ ತುಂಬ ಇರುತ್ತೆ. ಕಣ್ಣಿಗೆ, ಹೇರಿಗೆ ಎಲ್ಲ ತುಂಬ ಒಳ್ಳೆಯದು. ಇದನ್ನೊಂದು ಟೂ ಮಿನಿಟ್ಸು ಚೆನ್ನಾಗಿ ಹುರ್ಕೊಳ್ಳಿ ಮೀಡಿಯಮ್ ಫ್ಲೇಮಲ್ಲಿ. ಸ್ವಲ್ಪ ಬಂದಮೇಲೆ ಇದಕ್ಕೆ ಅರಿಶಿನ ಪುಡಿ ಹಾಕಿ ತಿರುಗಿಸ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಇದನ್ನು. ಈಗ ಉಪ್ಪು ರುಚಿಗೆ ತಕ್ಕಷ್ಟು ಹಾಕಿ. ಇದು ಹಿಮಾಲಯನ್ ರಾಕ್ ಸಾಲ್ಟ್ ಅಂತ ಯೂಸ್ ಮಾಡ್ತಾ ಇದ್ದೀನಿ, ಅದು ಹೆಲ್ತಿಗೆ ತುಂಬ ಒಳ್ಳೆಯದು. ವೈಟ್ ಸಾಲ್ಟ್ ಅಷ್ಟು ಒಳ್ಳೆಯದಲ್ಲ ಅಂತಾರೆ, ಹಾಗಾಗಿ ಇದೊಂದು ಟೂ ಮಿನಿಟ್ಸ್ ಚೆನ್ನಾಗಿ ಮೆತ್ತಗಾಗೋ ತನಕ ಹುರ್ಕೋಬೇಕು. ಮಿಕ್ಸ್ ಮಾಡ್ತಾ ಇದ್ದೀನಿ ನೋಡಿ.
ಅವಲಕ್ಕಿ ಹಾಕಿ ಇದನ್ನು ಮಿಕ್ಸ್ ಮಾಡಬೇಕು. ಇದನ್ನೇ ಸ್ವಲ್ಪ ಒಂದು ಐದು ಐದು ನಿಮಿಷ ಮುಂಚೆನೇ ನೀರು ಚಿಮುಕಿಸಿ ಇಟ್ಕೊಂಡಿದ್ದೆ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅವಲಕ್ಕಿ ತುಂಬ ಮೆತ್ತಗಾದರೂ ಚೆನ್ನಾಗಿರಲ್ಲ, ಅದಕ್ಕೆ ಜಾಸ್ತಿ ನೀರು ಹಾಕೋಬೇಡಿ. ಒಂದು ಹಾಫ್ ಗ್ಲಾಸ್ ಅಷ್ಟು. ನಾನು ಟೂ ತ್ರೀ ಕಪ್ ಅವಲಕ್ಕಿ ತೊಗೊಂಡಿದ್ದೀನಿ ಅಂದರೆ ಅದಕ್ಕೊಂದು ಹಾಫ್ ಗ್ಲಾಸ್ ಅಷ್ಟು ನೀರನ್ನು ಚಿಮುಕಿಸ್ಬೇಕು ಎಲ್ಲ ಕಡೆ. ಓಕೆ, ಇದಕ್ಕೆ ತುರಿದಿಟ್ಕೊಂಡ್ರು ತೆಂಗಿನ ತುರಿ ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. So within five minutes, five minutes ಆಗಲ್ಲ ನಿಮಗೆ, ಅಷ್ಟು ಬೇಗ ಅವಲಕ್ಕಿ ತಿಂಡಿ ರೆಡಿ ಆಗೋಗುತ್ತೆ. ಈಗ ಬ್ಯಾಚ್ಲರ್ಸ್ ಏನೇನೆಲ್ಲ ಪುಡಿ ತೊಗೊಂಡ್ಕೊಂಡಿರ್ತಾರೆ, ಅದ್ರ ಬದಲು ಈ ಥರ ಅವರೇ ಮಾಡ್ಕೊಂಡು ತಿಂದರೆ ಐದೇ ನಿಮಿಷದಲ್ಲಿ ಬೇಗ ಆಗೋಗುತ್ತೆ ತಿಂಡಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ತಿಂಡಿ ರೆಡಿ ಇದೆ, ಇದನ್ನು ಆಫ್ ಮಾಡ್ಕೊಳ್ಳಿ. ಸ್ವಲ್ಪ ಹುಳಿ ಇಷ್ಟಪಡಬೇಕು ಪಡೋರು ಏನು ಮಾಡ್ತಾರೆ, ನಿಂಬೆ ಹಣ್ಣನ್ನು ಸ್ವಲ್ಪ ಹಾಕ್ಕೊಳ್ತಾರೆ. ಸೊ ನಾನು ಕೆಲವೊಂದು ಸಲ ಹಾಕ್ತೀನಿ, ಇವತ್ತು ಬರೀ ಟೊಮಾಟೊ ಹಾಕಿ ಮಾಡಿದ್ದೀನಿ. ಅದು ಆ್ಯಕ್ಚುಲಿ Alia Bhat favourite ತಿಂಡಿ ಅಂತೆ poha ಅಂತ ಹಿಂದಿಯಲ್ಲಿ. ರುಚಿ ರುಚಿಯಾದ ಅವಲಕ್ಕಿ ತಿಂಡಿ ತಯಾರಿದೆ. ನೀವು ಮನೇಲಿ ಮಾಡ್ಕೊಂಡು ತಿನ್ನಿ.